ಚಂದ ಹೇಳ್ತಾರಪ್ಪ.
ಅಣ್ಣ ಆಸಕ್ರಮ ತಾತ್ಯ ಪೂರ್ವದೊಳಗೆ ರಾವಣ ಸೀತಾನ ಮೇಲೆ ಮನಸ್ಸಿಟ್ಟ ಬಂದಿದ್ದು ತನ್ನ ರಾಜ್ಯ ಬಿಟ್ಟ ಕೊಟ್ಟ.
ಹಾ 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 ಬಿಟ್ಕೊಟ್ಟ.
ಸೀತಾನ ಹೋದ ಅಶೋಕ ವನದಾಗ ಇಟ್ಟ.
ಏ ಇಟ್ಲಾರ ಹೇಳಿ.
ಅದರಂತೆ ಮಾಡ್ಬೇಕಂತ ಹೇಳಿ ಸಪ್ಪಳಿಂದ ಬರುವಾಗ ಗಪ್ಪನ್ನು ಹಿಡಿಬೇಕಂತ ಜಪ್ಪಿಸಿ ಕುಚ್ಚಿನ ಮೈತ್ರನಾನ ತಪ್ಪಿಸಿಕೊಂಡು ಹೋಗಿದ ನನ್ನ ಕೈ ಒಳಗಿಂದ, ನನ್ನ ಕೈ ಒಳಗಿಂದ.
ಹಾ ನಿನ್ನ ಕೈಯಿಂದ. ಹಾ ಹಾ ಅಲ್ಲ.
ತಾತ್ಯ ಏನು ಅವಳ ರೂಪ, ಏನು ಅವಳ ಅವನ ತಾತ್ಯ ಅವಳು ನೋಡಿದಾಗಿಂದ ನನ್ನ ಮನಸ್ಸಿನಲ್ಲಿ ಎಲ್ಲಟ್ಟು ಸಮಾನ ನೋಡು.
ಹಾ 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 ಹೇಳ್ರಲ್ಲ, ನಿಮ್ಮ ಮನುಷ್ಯ ಸಮಾನ ನನಗ್ ಬಂದು ಏನ್ ಮಾಡಿದ್ರಿ?
ಹಾ ಅಣ್ಣ ಆಸಕ್ರಮ ತಾತ್ಯ ಮ್ಯಾಗಾಡ ಕೆರ್ಯಾಗ ಚಿಮಣ್ ಚಿಮಣ್ ಕೋರೈತಿ, ಅಕ್ಕಿನಾರು ನೋಡಿದಿರೇನ್ರಿ?
ಹಾ ಹಾ ಯಾಕೋ ನಾಕೇನ್ ಸತ್ತವನ?
ಅಣ್ಣ ಆಸಕ್ರಮ ತಾತ್ಯ ಅಕ್ಕಿ ಸಾಯ್ತೀರ ನಿನ್ನ ಮನೆಗೆ ಏನು ಬೆಂಕಿ ಹಚ್ಚಕ್ ಬರ್ತೀನಿ ಅಣ್ಣ.
ಹಾ ಹಾ ಹೋಗಿ.
ಅಕ್ಕಿ ಮನೆ ತಕ ಹೋಗಿ ಅಕ್ಕಿಗೆ ಯಾರು ನಾಲ್ಕು ಮಾತು ಮಾತಾಡಕ್ ಹೇಳಿ ಎಳೆಡಿಕೆ ತಿಂದು ಹೋಗಕ್ಕೆ ಕಾರ್ ಕರ್ದು ಬರ್ಬೇಕಾಯ್ತು.
ಹಾ ಹಾ ಏನ ನೀ ಹೇಳೋ ಮಾತದ ಹಂಗಲ್ವ?
ಹಾ
ನಾ ಕುಂಟಲ್ ತರ ಮಾಡುವಂತ ಕಂಡಿನ.
ಅಣ್ಣ ಆಸಕ್ರಮ ತಾತ್ಯ ಇದು ಕುಂಟಲ್ ತನ ಮಾಡುವಂತ ಕೆಲಸ ಅಲ್ಲ ಇದು.
ಹಾ ಮತ್ತಂತ ಕೆಲ್ಸದ
ಬೆಳಗಾವಿ ಕೋರ್ಟ್ದಾಗ ವಕೀಲಿಕೆ ಮಾಡಿದಂತ ಕೆಲಸ ಅದ.
ಈ ಕೆಲಸ ಏನ ಅದು ವಕೀಲ್ಕಿರ್ವತ್ತು ಜಡ್ಜಿರ್ವತ್ತು ಈ ಕೆಲಸ ಬಂದೇನ್ ಹುಡುಗ ನನ್ನ ಕೈಲಿ ಆಗೋದು ನೋಡಪ್ಪ.
ಈ ಕೆಲಸ ನೀವು ಮಾಡ್ಬೇಕಾಯ್ತು ನೋಡ್ರಿ. ಹಾ ಹಾ ಅಣ್ಣ ಆಸಕ್ರಮ ತಾತ್ಯ ಬಹಳ ದೋಸ್ತಿ ಕೆಲಸ ಅದ.
ಹಾ ಹಾ ಹಾ
ಈ ಕೆಲಸ ನೀವು ಮಾಡ್ಬೇಕಾಯ್ತು ನೋಡ್ರಿ.
ಹೇಳ್ರಲ್ಲ, ದೋಸ್ತಿನ ಕೆಸ್ತಿನ ಹೋಗೋಣ ಹೋಗು
ಹಾ ಕಾಯ್ತೆ
ಹೋಗೋಣ ಕುದುರೆ.
ನನ್ನ ಐತಾಕ ರೊಕ್ಕ ರೊಕ್ಕಾಗಿ ಇಂಥ ಆಳುಗಳು ಬಂದಾವೆಟ್ಟ ಹೋದಾವೆಟ್ಟ.
ನಾನ್ ರಟ್ಟಾಗ ತಕ್ಕಂತ ತಲೆಯಾಗ ಮುಯ್ದಿರ್ತಕ್ಕಂಥ ಸಾಕಾರ ಇದ್ದಾರಟ್ಟ ಹೋದಾರಟ್ಟ ಹೋಗೋಣ ಹೋಗು.
ಹ ಇನ್ನೇನಂತವ್ರು ಅದಾರನ್ನ ಕಸಕ್ಕೆ ಔಷಧ ತೆಗ್ದಾರ ಹೋಗ. ಇಂಥ ಕೆಲಸ ಮಾಡೋರು ಸ್ಟೇಜ್ ಮ್ಯಾಗ ಒತ್ತಿದಾರ ನನಗೆ. ಅಣ್ಣ ಗುರುಜನ ಅಣ್ಣ ಗುರುಜನ ಅಣ್ಣ ಗುರುಜನ ಅಣ್ಣ ಗುರುಜನ ಇತ್ ಕಡೆ ಹೋಗ್ಬೇಕೈತ್ ನೋಡ್ರಿ.
ಆಮೇಲೆ ರಾಮ್ ಜನ
ರಾಮೇ ರಾಮ್ ಗುರುಜನ.
ಅಣ್ಣ ಜನ ನಮ್ಮನ್ನ ಕಷ್ಟ ಕಾರಣ ಚಂದ್ರ ಹೋಗ್ಬೇಕಾಯ್ತು ನೋಡು.
ಹಾ ಅಣ್ಣ ಗುರುಜನ ಮನುಷ್ಯನಾಗ ಒಂದ್ ಮಾತಿದ್ರ ಯಾರ ಮುಂದೆ ಹೇಳ್ಬೇಕ್ರಿ?
ಹಾ ಅಣ್ಣ ಜನ ಮನುಷ್ಯನ ಮಾತಿದ್ರ ತನ್ನ ತಾಯಿ ತಂದೆ ಮುಂದೆ ಆಗ ಹೇಳ್ಬೇಕಾಯ್ತು ನೋಡು.
ಹಾ ಹಾ ಅಣ್ಣ ಗುರುಜನ ತಾಯಿ ತಂದೆ ಮುಂದೆ ಹೇಳಬಾರ್ದಂತ ಮಾತಿದ್ರ ಯಾರ ಮುಂದೆ ಹೇಳ್ಬೇಕ್ರಿ?
ಹಾ ಹಾ ಅಣ್ಣ ಜನ ತನ್ನ ಅಂತಂದ್ರ ಮುಂದೆ ಆಗ ಹೇಳ್ಬೇಕಾಯ್ತು ನೋಡು.
ಹಾ ಅಣ್ಣ ಗುರುಜನ ಅಣ್ಣ ತಮ್ಮಂದಿರ ಮುಂದೆ ಹೇಳಬಾರ್ದಂತ ಮಾತಿದ್ರ ಯಾರ ಮುಂದೆ ಹೇಳ್ಬೇಕ್ರಿ?
ಹಾ ಅಣ್ಣ ಜನ ತನ್ನ ದೇವ ಗೆಳೆಯ ಯಾರ್ದಾರ ಆ ಗೆಳೆಯರ ಮುಂದೆ ಆಗ ಹೇಳ್ಬೇಕಾಯ್ತು ನೋಡು.
ಹಾ ಹಾ ಅಣ್ಣ ಗುರುಜನ ನನ್ನ ಜೀವದ ಗೆಳೆಯ ಸಕ್ರಮ ತಾತ ಅಂತ ತಿಳಿದ ಅವನ ಮುಂದೆ ಹೇಳಕ್ ಹೋದ್ರ ಮಚ್ಚ ಮೂರ್ ಪಾಲದು ನೋಡ್ರಿ.
ಹಾ ಹಾ ಏನು ಅಣ್ಣ ಜನ ಯಾವ ಮಾತಿಗೆ?
ಅಣ್ಣ ಗುರುಜನ ಮ್ಯಾಗಲ್ ಕೆರ್ಯಾಗ ಚಿಮ್ಮೈ ಚಿಮ್ಮೈ ಪಾರಿ ಐತಿ, ಆಕಿನಾರು ನೋಡಿದ್ರಿ ಅಂತ ಕೇಳಿ ಬಂಟ್ ಹುಡುಗ ನೋಡಿದ ಅಂತ ಹೇಳಿ ಅಕ್ಕಿ ಮಂತಾಕ ಹೋಗಿ ಅಕ್ಕಿಗೆ ಯಾರು ನಾಲ್ಕು ಮಾತು ಮಾತಾಡಕ್ ಹೇಳಿ ಎಲ್ಲಾಡ್ಕಿ ತಿಂದು ಹೋಗ ಕರ್ದು ಕರ್ದು ಬಾ ಅಂತ ಹೇಳಿ ಹೇಳಬೇಕೋ ಹೇಳ್ಬಾರ್ದು ನೋಡ್ರ.
ಹಾ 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 ಆಮೇಲೆ ನೋಡಿ ಅಂತ ಹೇಳಿದ. ಹಾ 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 ಅವೇ ಏ ಹೇಳ್ಬೇಕಲ್ಲ.
ಅಣ್ಣ ಆಗ್ರು ಜನ ಮಾತು ನಿಮ್ಮಂತೆ ಕೆಲಸ ನನ್ನಂತೆ.
ಹಾ ಹಾ ಹಾ
ಈ ಪ್ರಕಾರ ಕೆಲಸ ನೀವು ಜಡ್ ತೆಗಿಬೇಕೈತಿ ನೋಡ್ರಿ.
ಅಣ್ಣ ಹೇಳ್ಬೇಕಣ.
ಹಾ
ನಿನಗೆ ಯಾವ ಪ್ರಕಾರ ದೋಸ್ತಿ ಅದ ಆ ಪ್ರಕಾರ ಸಕಲ ತಾಯ್ತಾಗ ಹೆಂಗ ದೋಸ್ತಿ ಐತಿ.
ಹಾ ಆಯ್ತು.
ಒಂದು ಮಾತು ಕರೆದು ಕೇಳ್ತಾನ, ಮಾಡ ಮಾತ ದೇವ್ರ ಕೆಟ್ಟ ಮಾಡ್ಲಿ ಅಂದ್ರ ನಾ ಮಾಡಕ್ ತಯಾರು ಅಂತ
ಹಾ ಹಾ ಅಣ್ಣ ನಕ್ಕಿ ಮಾಡ್ತಿರಲ್ಲ
ಹೆಚ್ಚಾಗಿ ತಯಾರು ಮಾಡ್ತಾನೆ.
ಅಣ್ಣ ಗುರುಜನ ಹೋಗಿ ಬರುವಂತಾರ ಇಲ್ಲ.
ಹಾ ನಾ ಹೇಳ್ಬಿಡ್ತೇನಲ್ಲ.
ನಮಸ್ಕಾರ.
ನಮಸ್ಕಾರ. ಅಣ್ಣ ಅಂತ
ರಾಮ ರಾಮ ರೇ ಗುರುಜನ.
ರಾಮೇರಾಮ್ ಅಂತ ಹೇಳ್ತೈತೆ ಯಾಕೆ ಮೋಯ್ತಾಗ ಒಂದು ಬೇರೆ ಕಣ ಐತ
ಹಾ ಹಂಗಲ್ರಿ ಗುರುಜನ, ಬಾಡೋದಾಕ್ ಬಾಡೋದಾರಲ್ಲ.
ಬಾಡೋಣ ಯಾವ ಮಾಡ್ತೀನಿ.
ಹಾ ಹಂಗಲ್ರಿ ಗುರುಜನ, ದೋಸ್ತಿ ಇದ್ರ ಹೆಂಗಿರ್ಬೇಕಪ್ಪ?
ಹಾ ಹೆಂಗಿರ್ಬೇಕು
ಒಂದ್ ನಾಲ್ಕು ರೂಪಾಯಿ ರೊಕ್ಕ ಕಡಿಮೆ ಇದ್ರ ರೊಕ್ಕ ಕೇಳ್ಬೇಕ, ಇಲ್ಲ ಏನೇ ಕಾಳ ಕಡಿ ಕಡಿಮೆ ಬಿದ್ರ ಕಾಳ ಕಡಿ ಕೇಳ್ಬೇಕ.
ಕೇಳ್ಬೇಕಲ್ಲ, ಕೇಳ್ಬೇಕು.
ಅದು ಅಲ್ದ್ರಕಪ್ಪ, ಹುಡ ಕೆತ್ತ ಕಟ್ಟ ಬಂದ್ರೆ ಎತ್ತ ಕೇಳ್ಬೇಕ. ಎಂಟು ಐತ್ನಾಗ ಒಂದ್ ಕೂಟ ಎತ್ತಾರೆ ಹೊಡೆದನ.
ಹೇ ಅದನ್ನ ಕೇಳ್ಬೇಕಲ್ಲ.
ಅದನ್ನೆಲ್ಲ ಬಿಟ್ಕೇಶನ್ ಗಣಪತಿ ಜನಾಗ ನನಗ ದೋಸ್ತಿಯನ್ನ ಏನಂತ ಕೇಳ್ಬೇಕು ಗೊತ್ತ ನಾವು?
ಏನ್ ಕೇಳಿಲ್ಲ?
ಹಂಗಲ್ರಿ ಗುರುಜನ, ನಾಗಡೆ ಅವನಾಗ ಚಿಮಣ್ ಚಿಮಣಿ ಪೋರ್ ಐತಿ ನೋಡಿದನಪ್ಪ ಅತ್ ಕೇಳಿ.
ಕೇಳಿಲ್ಲ.
ಈ ಮಾತಿಗೆ ನಾ ಇದ್ದೇನೆ ನೋಡಿದನಪ್ಪ ಇನ್ನ.
ಹೌದು.
ಈ ಮಾತಿಗೆ ಬಾಂಡಮ್ಮ ಹುಡುಗ ಏನಂತ, ಆ ಹುಡುಗಿ ಆ ಹುಡುಗಿ ಮಂತಕ ಹೋಗ್ಯ ಆಕಿನ ಕರ್ಕೊಂಡ ನಾನು ರಂಗ ಮಂಚಕ್ ಬಾ ಅಂದ.
ಏನದವ? ಹಾ
ಹಂಗಂದ್ರ ನಾ ಏನು ಕುಂಟಲ್ದ ಮಾಡೋ ಕಾಣ್ಯ ನಾನು ಮತ್ತ?
ಏ ಹುಚ್ಚು ಬಿಟ್ಟಾವ ನೀನಂತ ಹೇಳ್ತಾ ಇದ್ದ ಸಣ್ಣ ಏನು ಏತೈತ ಹೆಂಗೈತೆ?
ಹಾ ಹಂಗಪ್ಪ.
ಅವ ಹೇಳಿದ್ರೆ
ಹಾ ಹಾ
ಇದು ನೀ ಕೆಲಸ ಮಾಡಿ ನಿನಗೆ ಗೊತ್ತಿಲ್ಲ.
ಮತ್ ನೀನು ಅವಲ್ಲ.
ಏತೈತೆ ಹಂಗಿಲ್ಲ.
ಹಾ ಹೆಂಗ
ಇಲ್ಲ ಇಂಥ ಕೆಲಸ ಮಾಡಿದ್ರೆ ಮನ್ಯಾಗ ಯಾಕೆ ಹಿಂಡು ಎಮ್ಮೆ ಕೈ ಹಂಗು.
ಇದ ಹೆಂಗ?
ಹ್ಮ್ ಹೆಂಗಪ್ಪ ಅಂದ್ರೆ ಸಹಜ ಅಕ್ಕಿ ಮಾತು ಹೋದ ಅವನ ಮುಂದೆ ಹೇಳ್ದಂಗಾದ್ರೆ ಅವನು ಹೇಳ್ಕೊಡ್ತಪ್ಪ ಒಂದು ದೋತ್ರ ಅಂಗಿ ಪಟ್ಟಿಗೆ ಕೈಯಾಗ ಉಂಬಾಳ ಇಂಥವು ಕೊಡ್ತಾ ಅವು ಬಂದು ಹೇಗೆ ನಮ್ಗದು ಇನ್ನು ಇದು ಅಲ್ದ ಅವನ ಮಾತು ಜನ ಹೋದ ಅಕ್ಕಿ ಮುಂದೆ ಹೇಳ್ದಂಗಾದ್ರೆ ಆಕೆ ಹೆಂಗ್ ಕೊಡ್ತಾಳ?
ಹಾ ಹಾ ಹೇಳ್ದಂಗಾದ್ರ ಏನ್ ಕೊಡ್ತಾವ? ಹಾ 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 ಅವ್ ನಮಗರಿಲ್ಲ. ಹೌದು. ಹಾ ಹಾ ಆಕೆ ಮುಂದೆ ಹೇಳ್ದಂಗಾದ್ರ ಏನ್ ಕೊಡ್ತಾವಪ್ಪ?
ಒಂದು ಸೀರೆ ಕುಬಸ ಕೊಡ್ತಾಳ.
ಹಾ ಹಾ ಅವ್ ಮನ್ಯಾನರ್ಗ್ರಿ.
ಅವು ಬಂದು ಹೇಗೆ ಅವ್ರು ಯಾವ್ದು ಇಲ್ಲ.
ಹೌದು.
ಅತ್ರಾಗ ಏನು ಗೊತ್ತೇನೆ,
ಹಾ ಹಾ
ಒಂದ್ ನಾಲ್ಕು ರೂಪಾಯಿ ಇಸ್ಕೊತಂದ್ರ ಅವ್ ಕೈ ಕಾಲು
ಹಾ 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 ಅದಲ್ಲ ಅವತ್ತು.
ಇಂಥ ಕೆಲಸ ಮಾಡೋದು ಬಿಟ್ಟ ಯಾವ್ದು ನೋಡಕ್ ಮಾಡೀನಿ ನೀ ಮಾಡ್ತನ ಅಥವಾ ನಂಗೇನು ಮಾಡ್ತನ?
ಹಾ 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 ಏನ್ರಿ ಗುರುಜನ, ಯಾರು ಹೊಟ್ಟೆ ಮೇಲೆ ಬಡಿಬೇಕು ಮಾಡಿದಿರಿ?
ಹಾ ಏತೈತೆ ನೀ ಬಡ ಮನುಷ್ಯ, ನೀನು ಹಟ್ಟಿ ಮೇಲೆ ಬೀಳ್ಬಾರ್ದ ನಿನ್ ಕೆಳಗೆ ಬಂದಾನ.
ಹಾ ಹಾ ಹಂಗಲ್ರಿ ಗುರುಜನ, ಈ ಕೆಲಸ ಮಾಡೋದ್ ಮಾಡೋದ್ ನಕ್ಕಿನ, ಆದ್ರ ನಾ ಏಕ ಮೇಲೆ ಕುದುರೆ ಕಂಡು ಗಜ ಜಿಗದ್ ಹತ್ತೋದಿಲ್ಲ.
ಹಾ ಹಾ ಯಾವ್ದು ಕೈಲ್ಲ.
ಹಾ ಅದಕ್ಕೊಂದಿಟ್ಟು ಲಗಾಮ್ ಹಾಕ್ಯ ಮ್ಯಾಲ ಐತಿ ಅದ್ರ ಚಾಲ್ ನೋಡ್ಬೇಕ.
ಏ ಕುದುರೆಯಲ್ಲಿ ನೀರಿನಲ್ಲಿ ಹೆಣ್ಣಿನಲ್ಲಿ ಯಾವಾಗ ತಿಳಿದಿಲ್ಲ.
ಹಂಗಲ್ರಿ ಗುರುಜನ, ಈಗೆಲ್ಲ ಹತ್ಕ್ರೆ ಮಾಣಿ ಗಣಪತಿ ಜನಗ ನನಗ ಮಚ್ಚ ಮೂರ್ ಪಾಲ ಹೋಗಿ ಗೀತೆ ಅವನ್ನ ಹೆಂಗ ಭೇಟಿ ಆಗೋದ್ರಿ ಈಗ?
ಹಾ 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 ಏ ಹುಚ್ಚ ಬನ್ನಿ ಏ ಅಯ್ಯ ಕೆಲಸ ಮಾಡಿ ಸದ್ಯ ಇಲ್ಲ ಕಾರಣಂದ್ರ ಇಲ್ಲೇ ಬರ್ತಾವ ನೋಡ್ತಾವ.
ಹಾ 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 ಏನ್ರಿ ಗುರುಜನ, ಹಂಗಾದ್ರ ನಾ ಆದ್ರ ಕರೆದ ಅವ್ನ ವಿಚಾರ ಮಾಡ್ತಾವ, ನೀವು ಒಂದಿಟ್ಟು ಹಿಮ್ಮೇಳಕ್ ಆಧಾರ ಆಗಿರಲ್ಲ.
ಯಾ
ಅನ್ನ ಗಣಪ ಜನ, ಅನ್ನ ಗಣಪ ಜನ, ಅನ್ನ ಗಣಪ ಜನ, ಅನ್ನ ಗಣಪ ಜನ ಇತ್ ಕಡೆ
ರಾಮಿ ರಾಮ್
ರಾಮ ರಾಮ. ಏನ್ರಿ ಗಣಪ ಜನ, ಗರ್ಕಡ ಬಂದ ಗಿರ್ಕಡ ಗಿರ್ಕಿ ಯಾವ ಕಾರ್ ಕೊಡ್ತೀರಿ ಅದನ್ನ ಹೇಳ್ಬೇಕಾಯ್ತು ಹಾ ಹಾ ಹೌದು.
ಅಣ್ಣ ಆಸಕ್ರಂತ ಮುಖಕ್ಕೆ ಮುಖ ಭೇಟಾತು, ದೇಹಕ್ಕೆ ದೇಹ ಭೇಟಾತು, ಬೆನ್ನು ಬಾಳ ಪ್ರದೇಶ ಅಂತ ಹೇಳಿ ಬೆನ್ನು ಭೇಟಿ ಯಾರು ಕೊಡಿದ ನೋಡಿ.
ಹಾ ಹಾ ಹೇಳ ಬೆಲ್ ಭೇಟಿ ಕೊಡ್ರಿ ರೇವಾ.
ಹಾ ಅಣ್ಣ ಆಸಕ್ರಂತ ಐತ.
ಹಾ ಹಾ ಹೌದಾ?
ನಾವ ನೀವು ಆಷಾಢ ಹೋದಾಗಿಂದ್ರ ನಾವೇನು ಸುಮ್ಮನೆ ಕೂತಿಲ್ಲ ನೋಡ್ರಿ.
ಹೇಳ್ರಿ ಅಣ್ಣ, ನಾವು ನೀವು ಆಚಾಡ ನಾವೇನು ಸುಮ್ಮನೆ ಕೂತಿ ನೋಡ್ರಿ.
ಹಾ ಏನ್ ಮಾಡಿ ಏನ್ ಮಾಡಿ
ಹೇಳ್ರಿ ಅಣ್ಣ, ಅಂತ ಕೆಲಸ ಏನ್ ಮಾಡ್ರಿ?
ಹಾ ಅಣ್ಣ ಆಸಕ್ರಂತ ಆಯ್ತಾ ಹೇಳುತ್ತೇನೆ ಕೇಳ್ತ.
ಹಾ ಹಾ ಚಂದ ಹೇಳ್ತಾರ.
ಮಾತಿನ ಅರ್ಥವು ಗುರ್ತಾವ ಐತೇನು?
ಹೇಳ್ರಣ್ಣ, ನೀವ್ ಹೇಳ್ದಾದ್ರ ಬಂದ್ರೆ ಚಂದಾಗಿ ಹೇಳ್ತಾರ್ರಿ.
ಹಾ ಅಣ್ಣ ಆಸಗ್ರಮ್ ತಾತ್ಯ, ನಾವ ನೀವು ವಾಸಾಡಿ ಹೋದಾಗಿಂದ್ರ ನಾವೇನು ಸುಮ್ಮನೆ ಕೂತಿಲ್ಲ ನೋಡ್ರಿ.
ಹಾ ಹಾ ಹೌದಣ್ಣ.
ಹಾ ಅಣ್ಣ ಆಸಗ್ರಮ್ ತಾತ್ಯ, ಅಮ್ಮನಿಗೆ ಮಲ್ಲಾಪ ಹೋದ್ನಿ, ಅಲ್ಲಿಂದ್ರ ಏನ್ ಮಾಡಿನಿ, ಪರಮೇಶ್ವರ್ಗೆ ಬನ್ನಿ.
ಹೇಳ್ರಣ್ಣ, ಏನ್ ಮಾಡ್ರಿ? ಹಾ ಹಾ ಹಾದ್ರ ಏನ್ ಮಾಡ್ರ? ಪರಮೇಶ್ವರ ಮಂದ್ರ
ಬೆಳವಿ ಸಂಗಮೇಶ್ವರ ಭಾಳ ದುಷ್ಟ ತಿಳಿದ ಬಂದ್ ಸಂಗೈ ಕೌ ಕೌಲ್ ಹಚ್ಚಿರ ತಾತ್ಯ ಕೌಲ್ ಏನಂತ ಆಗ್ಬೇಕು?
ಚಲೋ. ಹಾ ಏನಾತಪ್ಪ?
ಅಣ್ಣ ಸಕ್ರಮ್ ತಾತ್ಯ ಅನ್ಬಿಟ್ರೆ ಸತಿಗತಿ ಇರತ್ ಕೌಲ ಆತ.
ಹಾ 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 ಇಲ್ಲೇ ಬಂದೆ
ಬಲಕ್ಕೆ ಅಡಿಕ್ ಬೀಳೋದಕ್ಕ ನೆಟ್ಟಗ ಓಡಿರಿ ಬರೋದಕ್ಕ. ಹಾ
ಏನ ನಾನೇನ ವಾಸಾಡ ನಾನು ಕುಲ್ಲ ಕೂತಿಲ್ಲಪ್ಪ.
ಹಾ ಅಣ್ಣ ಸಕ್ರಮ್ ತಾತ್ಯ, ನೀವಾರ ಏನ್ ಮಾಡ್ರಿ?
ಏನ ಕಂಟ್ಯಾಗ ಆದ್ನಿ ಕರಿಯಾಗ ಆದ್ನಿ ಅನ್ಕಂದ್ರ ಬೆಳಿ ಕುಡ್ದ ಬಾ ದುಷ್ಟ ಅಂದ್ರಪ್ಪ.
ಹಾ ಹೌದು.
ಅಲ್ಲಿ ಹೋಗಿ ಕೌಲ್ ಹಚ್ಚೋದಕ್ಕ ಗಣಪತಿ ಜನ ಬಿಟ್ರೆ ಸೈತಿಗತಿ ಇಲ್ಲತ್ತ.
ಹಾ
ಆ ಕೌಲ್ ಆಗೋದಕ್ಕ ನಾ ಇಲ್ಲೇ ಬಂದನ. ಏನ ಇನ್ನು ತಡ ಮಾಡಬೇಡ, ಅಕ್ಕಿ ಆವ ಗುರ್ತ ಹೇಳ್ದಂಗ ಆದ್ರ ಕೆಲ್ಸ ಕೆಲ್ಸಕ್ಕ.
ಹೌದು. ಅಣ್ಣ ಸಕ್ರಮ್ ತಾತ್ಯ, ಅಕ್ಕಿ ಗುರ್ತ ಹೇಳತ್ತೇನು ಕೇಳೋ ಮೈತ್ರ ನೀನ?
ಹಾ ಹಾ
ನೀಲಿ ವರ್ಣದ ಬಣ್ಣ ಹಚ್ಚೋಳ ಬಾಗಿಲಿಗೆ ಬಾಗಿಲ ಮುಂದಿರೋದು ಗೊಂಬೆ ಗುಡಿ.
ಬಿಡಿ ಚಂದಾಗ ಅಂತಾರ.
ಮೈತ್ರ ಹೇಳ್ತಾನೆ ಕೇಳ. ಹೇಳ್ತಾನೆ ಕೇಳ್ತಾತ್ಯ.
ಅಣ್ಣ ಸಕ್ರಮ ತಾತ್ಯ, ನಾನು ಹೇಳುತ್ತಿರುವ ಮಾತಿನ ಅರ್ಥವು ಗುರ್ತವಾಯ್ತೇನು?
ಹಾ ಹಾ ಏನ ನಮಗೇನು ಕೊಡ್ತಾ ಇಲ್ಲ, ಚಂದ ಹೇಳ್ತಾರ ರೀ.
ಅಣ್ಣ ಸಕ್ರಮ ಸಕ್ರಮ ತಾತ್ಯ, ಅವಳ ಮನೆಯ ಬಾಗಿಲು ಮುಂದೊಂದು ತುಳಸಿ ಕಟ್ಟಿದ.
ಹಾ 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 ಹಾ
ಆ ತುಳಸಿ ಕಟ್ಟಿ ಮೇಲೆ ತಾತ್ಯ ಒಂದು ತೆಂಗಿನ ಐತೆ.
ಹೊಟ್ಟೆ ಗಿಡ ಐತೆ,
ಆ ತೆಂಗಿನ ಗಿಡದಾಗ ತಾತ್ಯ ಸಾವಿರಾರು ಗಂಟೆ ಪಾರಿವಾಳಗಳು ಕೂತಿರ್ತಾವ.
ಕೂತಿರ್ತಾವ.
ತಾತ್ಯ ಈ ಕುಣ ಗುರ್ತಾ ಹಿಡ್ಕೊಂಡ ನೀವು ರಕ್ತಿ ಜಲ್ದಿ ಹೋಗಿ ಬರ್ಬೇಕಾಯ್ತು ನೋಡ್ರಿ.
ಹಾ ಹೇಳ ಪೂನಾ ಗುರ್ತ ಮಾತ್ರ ಮಸ್ತ್ ಇದೆ.
ಹಾ, ಮಸ್ತ್ ಐತಿಲ್ಲ?
ಏ ಮಸ್ತ್ ಐತಿ. ಯಾಕಪ್ಪ ಅಂದ್ರ ನಾ ಎಷ್ಟೋ ಮನಿ ಮುಂದೆ ಈಗ ತೆಂಗಿನ ಗಿಡಕ್ಕ ಹಚ್ಚೋದು ಶೌಕ್ಯ ಆಗೈತೆ.
ಹಾ ಹೌದು,
ನಾವು ತೆಂಗಿನ ಗಿಡ ನೋಡ್ಕೋತ ಹೋಗಿರ್ತಾನ. ನಾ ಆಕಿ ಮನಿಗೆ ಹೋಗೋದಕ್ಕಂದ್ರ ಅಲ್ಲಿ ಇದ್ದು ಕಿಡಿಗೇಡಿ ಹುಡುಗರ ತೆಂಗಿನ ಗಿಡದಾಗ ಹಳ ಹೋಗೋದಕ್ಕ ಅವ್ರು ಇದ್ದು ಪರಿವಾಳ ಎಲ್ಲ ಎದ್ದು ಹೋಗೋದಕ್ಕ.
ಹೋಗೋದಕ್ಕ.
ನಾ ಈ ಗಿಡ ಅಲ್ಲ ಆ ಗಿಡ ಆ ಗಿಡ ಅಲ್ಲ ಆ ಗಿಡ ಟೆಕ್ಕಿ ಮಾಡ್ಕೋತ ನಾ ಹತ್ತ ಹೋಗ್ತಾನ ಈ ತರ.
ಏ ತಾತ್ಯ, ಕಿಡಿಗೇಡ್ ಹುಡುಗರು ಹಳ್ಳ ಹೋಗಿದ್ರು ಕೂಡ ತಾತ್ಯ ಎಲ್ಲಾ ಪಾರಿವಾಳಗಳು ಎದ್ದು ಹೋದ್ರುನು ಆಕಿ ಸಾಕಿದಂತಾವ ಎರಡು ಬಿಳಿ ಪಾರಿವಾಳಗಳು ಅಗ್ದಿ ಜತ್ತಲೆ ಕೂತಿರ್ತಾವ.
ಹಾ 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 ಅದಾಡ್ ಕೂತಿರ್ತಾವ.
ತಾತ್ಯ ಎದ್ದು ಹೋಗಂಗಿಲ್ಲವ.
ಹಾ ಹಾ ಹಾ
ತಾತ್ಯ ಈ ಕುಣ ಗುರ್ತಾ ಹಿಡ್ಕೊಂಡ ನೀವು ಅಗ್ದಿ ಜಲ್ದಿ ಹೋಗಿ ಬರ್ಬೇಕಾಯ್ತು ನೋಡ್ರಿ. ಅಣ್ಣ ಸಕ್ರಮ್ ತಾತ್ಯ, ಇದು ಅಲ್ಲದ ದಾರ್ ದಿವಸ ಸೂರ್ಯ ಉದಯ ಆಗೋ ಟೈಮ್ ಕಂದ್ರ ತುಳಸಿ ಕಟ್ಟಿ ಪೂಜೆಗೆ ಬರ್ತಾಳ.
ಹಾ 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 ಬರ್ತಾಳ.
ಈ ಕುಣ ಗುರ್ತಾ ಹಿಡ್ಕೊಂಡ ನೀವು ಅರ್ಧ ಜಲ್ದಿ ಹೋಗಿ ಬರ್ಬೇಕಾಯ್ತು ನೋಡ್ರಿ.
ಹಾ ಏ ಹುಡುಗ, ಇದನಕ ಇದೇ ಮಸ್ತ.
ಮಸ್ತ್ ಐತಲ್ಲ?
ಹಾ ಯಾಕಪ್ಪ ಅಂದ್ರ ಈಗ ಎಷ್ಟೋ ಮಂದಿ ಎಷ್ಟೋ ಮಂದಿ ಹೆಣ್ಮಕ್ಳ ತಮ್ಮ ಭಕ್ತಿಗೆ ಆದಕ್ಕೂ ಶೋಕಿಗಿರಿ ಪೂಜೆ ಮಾಡತ್ತಾರ.
ಹಾ ಮಾಡ್ತಾರ. ಹಾ
ಹಾ ನಾ ಅವ್ರಲ್ಲ ಇವ್ರು ಇವ್ರಲ್ಲ ಅವ್ರ ನೋಡ್ಕೊತ ನಾ ಹೋಗ್ತಾನ ಇರಕ್ಕೆ.
ಏ ತಾತ್ಯ ಹಂಗಲ್ಲ ಅದ.
ಹಾ
ಎಲ್ಲ ಹೆಣ್ಮಕ್ಳು ತಾತ್ಯ ಮುಂಜಾನೆ ಎದ್ದ ಬಲಕ್ಕೆ ಸುತ್ತ ಹಾಕಿರ ತಾತ್ಯ ಆಕಿ ಎಡಕ್ಕೆ ಸುತ್ತ ಹಾಕ್ತಾಳ.
ಹಾ ಎದ್ದ ಹಾಕಿರ ಎಡಕ್ಕ ಏನ ಎಡಕ್ಕ ಯಾವ ಕಾರಕ್ಕೆ ಸುತ್ತಾಕ್ತಾಳಿಕ?
ಹಾ ಹಾ ಏ ತಾತ್ಯ, ನನ್ನ ಸಲುವಾಗಿ ಆಕಿ ಒಂಟಿಗಾಲೆ ತಪಸ್ಸು ಮಾಡದಾಳ ಈಗ ಮಾಡದಾಳ.
ಹಾ ಏ ಹಿಂಗಾದ್ರ ಲೋಟ ಹತ್ತೈತ. ಹಾ ಹಾ ಹಾ
ತಾತ್ಯ ಈ ಕುಣ ಗುರ್ತಾ ಹಿಡ್ಕೊಂಡ ನೀವು ರಗ್ದಿ ಜಲ್ದಿ ಹೋಗಿ ಬರ್ಬೇಕಾಯ್ತು ನೋಡ್ರಿ.
ಏನ್ರಿ ಅಣ್ಣ, ನಾದ್ರ ಹೋಗಿ ಬರ್ತಾನ ಕರೆ ಅಕ್ಕಿ ಇರುಟ್ಟಿ ಕಾಣತ್ತಾರಲ್ಲ.
ಹಾ ಹಾ ಅಣ್ಣ ಸಕ್ರಮ್ ತಾತ್ಯ, ಎಡಕ ಬಂದ ಎಲೆಗಾರ ಅಂಗಡಿ, ಬಲಕ ಬಂದ ಬಂಗಾರ ಅಂಗಡಿ, ನಡುವಿರೋದು ಚಿಮಣಾನ ಮಣಿ ಮೈತ್ರ.
ಹಾ ಹಾ ಹಾ
ಮೈತ್ರ ಚಿಮಣ ಮೇಲುಪುರಿದಾಗಿರ್ತಾಳ.
ನಾನು ಇರ್ತಾಳ.
ಹಾ ಮೈತ್ರ ಈ ಕುಣ ಗುರ್ತಾ ಹಿಡ್ಕೊಂಡ ಅತಿ ಜಲ್ದಿ ಬರ್ಬೇಕಾಯ್ತು ನೋಡ್ರಿ.
ಹಾ
ಮೈತ್ರ ಹೇಳ್ತಾನ ಕೇಳ.
ಹಾ ಹೇಳಲ್ಲ.
ಅಣ್ಣ ಸಕ್ರಮ ತಾತ್ಯ, ನಾನು ಹೇಳುತ್ತಿರುವ ಮಾತಿನ ಅರ್ಥವು ಗುರ್ತವಾಯ್ತೇನು?
ಹಾ ಹಾ ಹೇಳ್ರಿ ಅಣ್ಣ, ನಮಗೇನು ಗುರ್ತಾಯಿಲ್ಲ, ಚಂದ ಅಂತಾರ.
ಅಣ್ಣ ಸಕ್ರಮ ತಾತ್ಯ, ಅವಳ ಮನೆಗೆ ಹೋಗ್ಬೇಕಾದ್ರೆ ಹೆಂಗ ಹೋಗ್ಬೇಕು?
ಹಾ ಹಾ ಹೆಂಗ ಹೋಗ್ಬೇಕಪ್ಪ?
ತಾತ್ಯ ಒಂದ್ ಎಕ್ಕಿರಿ ತೋಡು, ಅದ್ರ ಬೆನ್ಸಲ ತಕ್ಕೋತ ಅಕ್ಕಿ ಮಂತಾಗ ಹೋಗೋದು, ಅಕ್ಕಿ ಮಂತಾಗ ಹೋಗೋದು.
ಒಂದ್ ಹೆಕ್ಕೆಯಲ್ಲಿ ತಗೊಳದ, ಅದ್ರ ಬೆನ್ನ ತಕ್ಕೋತ. ಹಾ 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 ಬರೋದಕ್ಕ
ತಾತ್ಯ ಬೈತ್ ಕೈ ತಯಾರಾಗೋದಕ್ಕ ಚಿಮಣಾನ್ ಮನಿ ಬರೋದಕ್ಕ ಅವು ಚಿಮಣ ಬಾಯಿ ಒಂದ್ ಬೈ ತಂಬ ಕೊಡೋದು.
ಅವಕ್ಕೆ ಮನೆಗೆ ಹೋಗೋದಕ್ಕಂದ್ರ ಮೊದಲು ತಂಬಾಕು ಕೇಳೋದಲ್ಲ.
ತಾತ್ಯ ಅಕ್ಕಿ ಮನ್ಯಾಗ ತೆಳಗ್ ತಂಬ ಹಾಕಿಲ್ಲ.
ಏ ಅಣ್ಣ, ಅದಕ್ಕೆ ಮನ್ಯಾಗ ತಾಯಿ ತಂಬಾಕಿಲ್ಲ ನಿನಗೆ ಹೆಂಗ್ ಗುರ್ತೈತೆ?
ಏ ತಾತ್ಯ, ದನ ಕಾಯಿ ಹುಡುಗಲಿಂದ ಸೋಗ್ ಮಾಡಿದಾನೀಗ ಆಯ್ತೈತಿ ಈಗ.
ಹಾ ಶೋಧ ಐತೈತಿ ಈಗ. ಹಾ ಹಾ
ತಾತ್ಯ ತಂಬಾಕು ತೆಗಿಬೇಕಾರ
ಹಾ
ಅಂಟ ಮ್ಯಾಗ ಹತ್ಬೇಕ.
ಹಾ ಹಾ
ತಾತ್ಯ ಅಂಟ ಮ್ಯಾಗ ಹಚ್ಬೇಕಾರ ತಾತ್ಯ ನಿಚನಿಕೆ ಹಚ್ಬೇಕ.
ಏ ನಿಚಿಗೆ ಹಚ್ಕೊಳಪ್ಪ.
ನಿಚನಿಕೆ ಹಚ್ಚಿ ತಾತ್ಯ ಮ್ಯಾಗ ಹತ್ತೋದಕ್ಕ ಹಗಾರ ನಿಚನಿಕೆ ನೀನು ಸ್ವಾಧೀನ ಮಾಡ್ಕೊಳ್ಳೋದು ತಗೊಳ್ಳೋದು.
ಹತ್ತರ್ಕ ನಿಚಿಗೆ ನಾನು ಕಬ್ಜಾ ತಗೊಳದ. ಹಾ
ನಾ ಹೇಳ್ದಂಗೆ ತಾತ್ಯ ಅಣ್ಣ ತಾತ್ಯನವ್ರ ನಿಸಂಕಿ ಹಚ್ಚತಾಳ.
ಹಾ ತಳಗಿಳಾಕ.
ಹಾ ನಾ ಹೇಳ್ದಂಗೆ ಕೇಳ್ತಾನಂದ್ರ ನಿಸಂಕಿ ಹಚ್ತಾನಲ್ಲ ಇಲ್ಲ ನೋವು.
ಹಾ ನಾ ಹೇಳ್ದಂಗ ಕೇಳ್ತಾನಂದ್ರ ನಿಚ್ಚರಿಕೆ ಹೆಚ್ಚಾವಲ್ದಕ್ಕ ಇಲ್ಲ ತಿಳಲ್ಲ.
ತಾತ್ಯ ಕೇಳ್ತಾನ ತಾಳ, ಕೇಳ್ತಾನ ವಚನ ಕೊಡೋನು.
ಹಾ ಹಾ ಕೇಳ್ತಾನ ನಂಗೆ ವಚನಿಸ್ಕೊಳ್ಳಲ್ಲ.
ತಾತ್ಯ ವಚನ ಕೊಡತಾಳ ಆಕೆ.
ಹಾ ಕೊಡಬೇಕಲ್ಲ ಮತ್ತೆ ಪಾಪ ಪಾಪನ ಅಲ್ಲೇ ಆಟ ಮಾಡ್ಕೊಂಡು ಕೇಳಕ.
ಹಾ ತಾತ್ಯ ವಚನ ಕೊಟ್ಟ ಬಳಕ ಹಗಾರ ಬೇತ್ಲೆ.
ಹಾ ಬೇತ್ಲೆ.
ಹಾ ತಾತ್ಯ ಆಕಿ ತಾತ್ಯ ಕೆಡಬಾರ್ದಂಗ ಅಗ್ದಿ ಬೇತ್ಲೆ ಇಳಿಸ್ಕೊಳ್ಳೋದ.
ಹಾ ಹಾ ಸಮಾಧಾನ ಇಳಿಸ್ಕೊಳ್ಳ.
ಹಾ ತಾತ್ಯ ಏ ಕಿಡಿವಿ ಗಿಡಿವಿ ಏ ತಾತ್ಯ ಇದು ಅಲ್ಲದ ತಾತ್ಯ ತೆಳಗಿಸ್ಕೊಂಡ್ ಬಳಕ ನಂದು ಬೆಳೆ ಬೇಷ್ ಹೇಳೋದು.
ಏ ಇಲ್ಲ. ಹಾ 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 ಅಷ್ಟೈತಿ.
ಅವಂದು ಆಟ ಐತಿ, ಇವಂದು ಎಷ್ಟೈತಿ, ಅವ ಹಂಗದಾನು ಇವ ಹಿಂಗದಾನು.
ಹಂಗದಾನು ಇವ್ ಹಿಂಗದಾನು ಹೇಳ.
ತಾತ್ಯ ಬೆಳವೇಶ್ ಹೇಳಿ ಮಾತು ನಿನ್ನಂತೆ ಕೆಲಸ ನನ್ನಂತೆ, ಈ ಪ್ರಕಾರ ಕೆಲಸ ಜಟ್ ತೆಗಿಬೇಕೈತಿ ನೋಡ್ರಿ.
ಹಾ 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 ಹೇಳ್ರಲ್ಲ ನಾ ಆದ್ರ ಜಡ್ತೈತಾನೆ ಒಂದ್ ಸ್ವಲ್ಪ ಹಿಂದ ಅವಾಗ ಆಗಾರಲ್ಲ ಅದಾರಲ್ಲ ಹಿಮ್ಮೇಳಕ.
ಹಾ ಅಣ್ಣ ಆಸ್ಕರ ತಾತ್ಯ ನೀ ಕರಿಯಾಕ ಹೊಂಟಿ ಆಕಿ ಬರಾಕ್ ನಿಂತಳು.
ಹಾ ಹೌದು. ಹಾ
ತಾತ್ಯ ಒಂದು ಹತ್ತಾರು ಸೇರು ಜೋಳ ತುಂಬಾತಿಳು.
ಯಾಕೋ ನಾವು ಇಲ್ಲ ನಿಮ್ಮ ಮನ್ಯಾಗ
ಏನೋ ನಿನ್ ಹೊಸ್ಪರ.
ಏನೋ ನೀನು ಹುಚ್ಚು ಪರಾಣಿ ಹಂಗಲ್ಲ ಇಷ್ಟೆಲ್ಲ ಕುಣ್ದಾಡೈತಿ ಹತ್ತು ಜಾರ ಅಂತ ನೋಡ್ರಪ್ಪ ಮನ್ಯಾಗ.
ಏ ತಾತ್ಯ ನಮ್ಮ ಮನ್ಯಾಗ ನಿಟ್ಟು ಗಂಟ್ಲೆ ಬಾಯಿ ಹೊಲ್ದೈತೆ.
ಹಾ ಮತ್ ಇವೆಲ್ಲ ಇರಾಕ ಈಗ ಅಕ್ಕಿ ಹಾಕಪ್ಪ.
ತಾತ್ಯ ಪಂಚಕ ಬಂದೈತಿ, ಚೀಲ್ ಬಾಯಿ ಹೊಚ್ಚಾಕ್ ಬರಂಗಿಲ್ಲ.
ಅದಕ್ಕ ಹುಡುಗ ಎದ್ದು ನೋಡಿ ಮುರ್ತ ತೆಗ್ದೀನಿ.
ಹಾ ತಾತ್ಯ ಬರೇ ಹೇಳೋದು ಅಟ್ಟ ತಡನಿ, ಒಂದ್ ಪ್ಲಾಸ್ಟಿಕ್ ಚೀಲದಾಗ ಹಾಕಿ ಕಟ್ಕೊಂಡ್ ಬರಂದ ಬಿಡ್ತಾಳ ಆಕಿ.
ಹಾ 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 ಆಯ್ತಲ್ಲ ಅಣ್ಣ.
ಏ ತಾತ್ಯ ನೀ ಕರಿಯಾಕ ಹೋಗಾಕ ನಿಂತಿ, ಆಕಿ ಬರಾಕ್ ನಿಂತಳು.
ಹಾ ಹೌದು. ಮತ್ತೇನ್ ಬಾಕಿ ಐತೆ ಹುಡುಗ?
ಏ ತಾತ್ಯ ಒಂದ್ ಚಾಪಿ ತುಂಬಾತಳು.
ಹಾ ಹೋಗೋ ಮರ ಹೋಗೋ, ಕೂತ್ ಮಂದಿಗೆ ನಗ ಐತೆ ನನ್ನ ಬುರ್ಕಾಲಿ ಹೋಗಿ ನಮ್ಮ ಹಂಗಲ್ಲ ಅಣ್ಣ.
ಹಾ
ಯಾವಾರ ಕಾಟ ಗಾದಿ ಇದನ್ನ ಅದು ಕೇಳ ಅದನ್ನೆಲ್ಲ ಬಿಟ್ಟು ಸೊಟ್ಟ ಐವತ್ತು ರೂಪಾಯಿ ಚಾಪ್ ನಮ್ಮ ಮನ್ಯಾಗ ಅದಾವ ನಡಿ ಕೊಡ್ತಾನ.
ಏ ತಾತ್ಯ ಚಿಮಣ ಬರುವಾಗ ತಾತ್ಯ ಚಾಪಿ ತರೋ ಪದ್ಧತಿ ಐತಿ.
ಹಾ ಪದ್ಧತಿ ಅನ್ನದ.
ತಾತ್ಯ ನಮ್ಮ ಮನ್ಯಾಗ ಕಾಟ ಗಾದಿ ಸೋಫಾ ಸೆಟ್ ಎಲ್ಲ ಮೂಲಿ ಮೂಲಿಗೆ ಒಟ್ಟಿದಾವ ತಾತ್ಯ.
ಹಾ ಬರ್ರಿ ಬರ್ರಿ ಹೋಯ್ತದಾವ
ಆದ್ರೆ ಚಿಮಣ ಬರುವಾಗ ಪದ್ಧತಿ ಐತಿ ಅದ.
ಪದ್ಧತಿ ಮುರಿ ಆಯ್ತಲ್ ನೀ.
ಹಾ ತಾತ್ಯ ಬರೇ ಹೇಳೋದು ಅಟ್ಟ ತಡ ಬಗಲಾಗ ಸುತ್ತ ಹಿಡ್ದ ಬಿಡ್ತಾಳ.
ಹಾ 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 ಏ ಹಂಗಾದ್ರೆ ಹೋಗಿ ಹೇಳ್ತಾನಲ್ಲ ನಾ.
ಏ ತಾತ್ಯ ಏ ತಾತ್ಯ ನೀ ಕರಿಯಾಕ ಹೊಂಟಿ, ಆಕಿ ಬರಾಕ್ ನಿಂತಳು.
ಏನ ಆತಲ್ಲ. ಹಾ ಹಾ ಹಾ
ತಾತ್ಯ ಒಂದ್ ಚಿಮಣಿ ತುಂಬಾತಳು.
ಹೋಗೋ ಮರ ಹೋಗೋ ಕೇಳಿರಪ್ಪ. ಹಂಗಲ್ಲ ಬೇಡ್ಬೇಕ, ಆದ್ರ ಅನ್ನ ಕಿಮ್ಮತ್ ಬರೋ ಸಾಮಾನು ಕೇಳ್ಬೇಕ. ಅದನ್ನೆಲ್ಲ ಬಿಟ್ಕೇಸಿಂದ ಅವನವ್ರು ಈಗೇನು ಸೋಲಾರ್ ಬಂದಾವ್, ಇನ್ವರ್ಟರ್ ಬಂದಾವ್, ಇಂಥವೆಲ್ಲ ಕೇರಿ ಒಂದಿಟ್ಟು ಕಿಮ್ಮತ್ ಬಂತ ಅದನ್ನೆಲ್ಲ ಬಿಟ್ಕೊಂಡು ಸೊಟ್ಟ ಐದು ರೂಪಾಯಿ ಚಿಮಣಿ ಅದಕ್ಕೂ ಹಾಕಾಕ ಚಿಮಣಿ ಏನಿಲ್ಲ ಈಗ.
ಏ ತಾತ್ಯ ನಮ್ಮ ಮನ್ಯಾಗ ಸೋಲಾರು ಐತಿ, ಲೈಟ್ ಅದಾವು, ಟ್ಯೂಬ್ ಲೈಟ್ ಐತಿ, ಎಲ್ಲ ಐತೆ.
ಹಾ ಮತ್ತೆ ಇವೆಲ್ಲ ಇರಾಕ ಅದಾಕ್ಬೇಕಾಯ್ತು ತಗಡ.
ಏ ತಾತ್ಯ ಹೊಸವಾಗಿ ಒಂದ್ ಹೆಣ್ಣು ಬರ್ಬೇಕಾದ್ರ ಗಣೇಶ ಚೌತಿ ಬರ್ಬೇಕು, ಇಲ್ಲ ದೀಪಾವಳಿ ಪಾಟ್ಯಕ್ಕೆ ಬರ್ಬೇಕು.
ಹಾ ಬರ್ಬೇಕಾದ್ರ ಹೌದು. ಹಾ ಹಾ
ಇವು ಎರಡು ತಪ್ಪಿರ ಉಗಾದಿ ಪಾಟ್ಯಕ್ಕಂತೂ ನಕ್ಕಿ ಬರ್ಬೇಕು, ಬರ್ತೈತಿ ತಾತ್ಯ.
ಯಾ ಪಿಲ್ದಲ್ಲ ಬೈಟ್ ಮ್ಯಾಲ ಮ್ಯಾಲ ಬರ್ತೈತಿ ಹುಡುಗ ಜಗಳ ತೆಗಿತಾ.
ಹಂಗೇನೈತಿ, ಚಿಮಣ ಬರುವಾಗ ಚಿಮಣಿ ತರು ಪದ್ಧತಿ ಐತಿ, ಪದ್ಧತಿ ಐತಿ ತಾತ್ಯ.
ಹಾ ಏ ಪದ್ಧತಿ ಐತಿ ಅನಾದ. ಹಂಗಾದ್ರೆ ಹೇಳ ಬಿಡ.
ಬರೇ ಹೋಗಿ ಹೇಳೋದು ಅಟ್ಟ ತಡನಿ, ಬಾಸ್ಕೆಟ್ದಾಗ ಒಗದ ಬಿಡ್ತಾಳ ಆಕಿ.
ಹಾ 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 ಏನ ಅದು ಇಲ್ಲ.
ಹಾ ಏ ತಾತ್ಯ, ಕೂತಾವ್ ಕೂತ ನಿತ್ತಾವ್ ನಿತ್ತ, ಹೋದಾವ್ ಹೋಗೇ ಬಿಟ್ಟ.
ಹಾ ಹಾ ಹಾ
ಈ ಪ್ರಕಾರ ಆದ್ರೆ ಅದಕ್ ನೋಡು.
ಏನ ಇದೇ ನೋಡುಗ, ಕುತ್ತ ಕುತ್ತ ನಿತ್ತ ನಿತ್ತ ಹೋದ ಹೋದವ್ರ ಇತ್ರ ಅರ್ಥ ತಿಳಿಲ್ಲ, ನನಗೂ ತಿಳಿಲ್ಲ, ಕುತ್ತಂತ ಸ್ವಲ್ಪ ತಿಳಿಲ್ಲ.
ಹಾ ಏ ತಾತ್ಯ, ಕೂತಾವ್ ಕೂತಂದ್ರ ಗಣಪತಿ ತಾವ್ ಕೂತಾವ್ ಕೂತ ಬಿಡಿದ, ಅವಂಗ ಯಾರು ಎಬ್ಸಿಲ್ಲ, ಅವ್
ಹಾ ಅಂದ್ರ ಹಾ ಕುತ್ತಲ್ಲ ಏನಿಲ್ಲ, ಐದು ಬಿಟ್ಟ ಹನ್ನೊಂದು ದಿವಸ ಇಪ್ಪತ್ತೊಂದು ದಿವಸ ಪೂಜೆ ಮಾಡಿದಾರ ಕರೆ ಪ್ರಾಣಿ ಕುಣಿಸೇ ಬಿಟ್ಟಾರ ಅವ್ನು.
ಕುಣಿಸಿದಾರಿಲ್ಲ ತಾತ್ಯ.
ಹಾ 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 ಹಾ
ಇದು ಅಲ್ಲದ ಹನುಮಾಪ ಇದ್ದಾವ ಒಂಟಿಗಲ್ಲೇ ಗುಡ್ಡ ಹೊತ್ಕೊಂಡು ನಿತ್ತಾವ್ ನಿತ್ತ ಬಿಡಿದ, ನಿಂತಿದ ಇಲ್ಲ.
ಏನಿತ್ತಲ್ಲ. ಹಾ
ಅದ್ರ ಗುಡದಾಗಿನ ಸಂಜೀವಿನಿ ಕಡ್ಡಿ ತಕ್ಕೊಂಡು ರಾಮ ರಾಮ ಲಕ್ಷ್ಮಣ ಉದ್ಧಾರ ಮಾಡಿದ ಕರೆ ಗುಡ್ಡ ಇಳಿಸ್ಕೊಂಡಿಲ್ಲ ಯಾರು,
ಖರೆ ಅವ್ರೇನು ಗುಡ್ಡ ಇಸ್ಕುದಿಲ್ಲ, ಅವ್ರೇನು ಪ್ರಾಣಿನ ಕುಣಿಸಿಲ್ಲ.
ಕುಣಿಸಿಲ್ಲ ತಾತ್ಯ.
ಹಾ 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 ಅಂದ್ರ ಹಾ
ಇದು ಅಲ್ಲದ ಹೋದ ಹೋಗೇ ಬಿಟ್ಟಂದ್ರ ಶ್ರವಣ ಕುಮಾರ್ ಇದ್ದಾವ ತನ್ನ ತಂದೆ ತಾಯಿಯನ್ನು ಕರೆದುಕೊಂಡು ತೀರ್ಥಯಾತ್ರೆಗೆ ಹೋದವ ಅತ್ತ ಹೋಗಿಬಿಡಿದ
ಅಲ್ಲ ಹುಡುಗ ಐತ್ ನನ್ ತಲ್ಯಾಗ ಇರಕ್ಕಿಲ್ಲ ನೋಡು, ಹಾದ ಮತ್ತ ಹೋಗಿದಲ್ಲವ.
ಹೋಗಿದ ತಾತ.
ಹಾ ಹಾ ಹಾ
ಈ ಪ್ರಕಾರ ಕೊತ್ತು ಮಂದಿ ಇಲ್ಲೇ ಕೂತೋತ ತಾತ. ಒಂಟಿಗಾಲ್ಲೇ ಹಾಕಿ ತಪಸ್ಸು ಮಾಡ್ಕೋತ ನಾ ಇಲ್ಲೇ ನಿಂತಾನ.
ನೀನಿತ್ತಾವ.
ಹೋದವನೇ ಅತ್ತ ಹೋಗಿ ಎಚ್ಚರಿಕೆ ಕೂಡ ನಾನು.
ಹಾ ಹಾ ಏ ಅಣ್ಣ, ಅವ ಶ್ರವಣ ಕುಮಾರ ತನ್ನ ತಂದೆ ತಾಯಿನ ಕರ್ಕೊಂಡ ತನ್ನ ಆತ್ಮ ಭಕ್ತಿಯಿಂದ ದೇವ್ರಿಗೆ ಇದ್ದವ.
ಹಾ ಹೋಗಿದ್ದ.
ಆದ್ರೆ ಈ ಬಂಟ ತೈತ ಯಾವ ತಂದೆ ತಾಯಿನ ಕರ್ಕೊಂಡ್ ಹುಡುಗ ನೀ ಹೇಳ್ಕೊಂಟ ಅಂದ್ರ ಕರ್ಕೊಂಡ್ ಬರ್ತಾವ ಒಂದ್ ಸ್ವಲ್ಪ ಹಿಂದ್ ಸರಿ ನೀ ಹೋಗಿ ಬರ್ತಾನಲ್ಲ.
ಹಾ ತಾತ ಹೋಗಿ ಬರ್ತಲ್ಲ, ನಮಸ್ಕಾರ.
ನಮಸ್
ತಾತ ಬಂದವನ ತಾತ ಹಾದಿನ ನಮಸ್ಕಾರ.
ಕಟ್ ನಟ್ ಕುಡಿಯಪ್ಪ ಹಲ್ಪಾಟ್. ಅವು ಚಿಮಣಬಾಯಿ ಚಿಮಣಬಾಯಿ ಅಂತಾರ.
ಹೋಗು.
ನೀ ಯಾರಪ್ಪಯ್ಯ?
ರೈತಾ
ಏನ್ ಮಾಡಕ್ ಬಂದಿಪ್ಪ?
ಕಾಯಿಪಲ್ ತುಂಬಂದಿಯ
ಕಾಯಿಪಲ್ಲೆ ಕೊಟ್ಟಿಲ್ಲ ಹುಡ್ಗ, ಕೊಟ್ರ ಕುಲ್ಲಾ ಪಿಸಿ ಹೊಟ್ಕೋ ಮಡಿ ಚಡ್ಕೊಂಡ್ ನೈಟ್ಲ ಜಾಗ ಖಾಲಿ ಮಾಡ್ಲೇನ.
ಇಲ್ಲ. ಏ ಮಾಡಿತ್ತು.
Hello hello.
ಅವು ಚಿಮಣಬಾಯಿ ಚಿಮಣಬಾಯಿ ಅಂತಾನ.
ದೂರ ಹುಡುಗ
ನೀ ಯಾರೋ ಗಬ್ರು?
ಬಂಗಾರ ಅಂಗಡಿ ಮಾಲಕ್.
ಇಲ್ಲೇನ್ ಮಾಡಕ್ ಬಂದಿಪ್ಪ?
ಜಾತ್ರೆ ಸಮಯ ಸರಿಗೆ ಮಾಡ್ಸಕ್ ಕೊಟ್ರ ಅದನ್ನ ಕೊಟ್ಟು ರೊಕ್ಕ ಇಸ್ಕೊಂಡು ಹೋಗಿ ಬಂದೀನಿ.
ಹಾ ಪಾಟ್ ರೊಕ್ಕ ಇಸ್ಕೊಂದಿಲ್ಲಪ್ಪ.
ಇಸ್ಕೊಂಡಲ್ಲ
ಹಾ ಇಸ್ಕೊಂಡ್ರೆ ಚೀಟಿ ಹಾಕಿ ನೈಟ್ಲೆ ನೀಟ ನಡಿಯ.
ಇಲ್ಲಿ.
ಅವು ಚಿಮಣಬಾಯಿ ಚಿಮಣಬಾಯಿ ಅಂತಾನ.
ಹಾ, ಹೊರಗ್ ಬಂದವ್ರು ಯಾರಪ್ಪ ಅಂತೇನೆ.
ಏನು ಅಣ್ಣ ಅದ ಗಜ್ಜ?
ಏ ತಾತ್ಯ, ನಿನಗ ಧೈರ್ಯ ಪುರಸುಗಳು ಅಂತೇಳಿ ನಿನ್ನ ಹೆಜ್ಜೆ ಹೆಜ್ಜೆ ಇಟ್ಕೋತ ನಿಂಗೆ ಧೈರ್ಯ ಕೊಡಕ್ ಬಂದನು.
ಹಾ ಹೇಳ ಇಟ್ಕೋತ ನನಗ್ ಧೈರ್ಯ ಕೊಡಕ್ ಬಂದಿನಿ ಏನ?
ಹೌದು.
ಏ ಅಣ್ಣ ಹಂಗಾದ್ರೆ ಇಲ್ಲಿ ಏನೇನ ತೋಡ್ಗ?
ಏ ತಾತ್ಯ, ಮೊದಲು ಒಂದ್ ಮಾತು ಕರ್ದಿ, ಒಂದ್ ಜರ ಮಟ್ಟೆ ದನಿ ಬತ್ತ ಅದ.
ಹಾ ಹಾ ಯಾವ್ದೊಟ್ಟು ಬಿರ್ಸ ತೊಡ್ಗ. ಇದು ಗಂಡ ಮಕ್ಳು ಮಾಡೋ ಪದ್ಧತಿ ಅದ.
ಏ ತಾತ್ಯ, ಎರಡನೇ ಮಾತು ಕರೆಯೋದಕ್ಕ ಒಂದ್ ಜರಾನ ಸಣ್ಣ ದನಿ ಬತ್ತ, ಅದ ಹೆಜ್ಜೆ ತಗ ಮುಂದಿಟ್ನಿ.
ಹಾ ಕರೋದಕ್ಕ ಹಾ ಏನು ಧೈರ್ಯದ ಲಕ್ಷಣ ಹುಡ್ಗ ಅದು.
ತಾತ್ಯ, ಮೂರನೇ ಮಾತು ಕರೆಯೋದಕ್ಕ ಅತ್ತಿ ಕೋಗಿಲ್ದಂಗ ದನಿ ಬರೋದಕ್ಕ ಆಕೆ ಬಂದ ತಿಳಿದ ಹಿಂಗೆಲ್ಲ ಆತ್ ನೋಡಿ.
ಹಾ ಹಾ ಸಣ್ಣ ತೆಳದ. ಏ ಹುಡುಗ ಶಾಣೆ ಅದಳ ಸೋಮ ನಾ ಇದೀನಿ ಚಲೋ ಟೈಪ್ ಹಾಕ್ಯಾರ ಎದ್ದಳದ್ರ ಎತ್ತಿ ಹೋಗದ ಕೇಸನ್ ನಡ ಬರದ ಕೇಸನ್ ಎದ್ದು ಮಂದಿನಿ ಎಬ್ಬಿಸಿ ಮನಿ ಕಳ್ಸವನಿ. ಸರಿ ಸರಿ ಶಾಣೆ ಅದ ಏನ್ ಸರಿ?
ತಾತ್ಯ ಬರ್ದಂತ ತೋಣ.